ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. kathegudu YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಅರುಣಾನುರಾಗದ 29ನೇ ಅಧ್ಯಾಯವನ್ನು ನಾವೀಗಾಗಲೇ ನೋಡಿದ್ದೀವಿ ಅಂತ ಭಾವಿಸ್ತಾ 30ನೇ ಅಧ್ಯಾಯವನ್ನು ಶುರು ಮಾಡೋಣ. ನವೀನ್ ಮತ್ತೆ ಸೂರ್ಯ ಏಳುವಷ್ಟರಲ್ಲಿ ಸತಿ ಎದ್ದು ಗಂಡಸರ ನಳಪಾಕ ಚಿತ್ರಾನ್ನ ಮಾಡಿ ಒಬ್ಬರೊಬ್ಬರು ಒಂದೊಂದು ಅವತಾರದಲ್ಲಿ ಮಲಗಿದ್ದೀರಾ, ಎದ್ದೇಳ್ರೋ, ಟೈಮ್ ಆಯಿತು, ಕಾಲೇಜ್ ಸ್ಟಾರ್ಟ್ ಆಗುವಷ್ಟರಲ್ಲಿ ನಾವು ತಲುಪಬೇಕು, ನೀವಿನ್ನೂ ಎದ್ದು ರೆಡಿಯಾಗಿ ತಿಂಡಿ ಮಾಡಿ ಕಾಲೇಜ್ಗೆ ಹೊರಡೋ ಅಷ್ಟರಲ್ಲಿ ಟೈಮ್ ಆಗಿರುತ್ತೆ, ಏಳ್ರೋ ಮೇಲೆ ಎಂದು ಎಲ್ಲರನ್ನೂ ಬಲವಂತವಾಗಿ ಎಬ್ಬಿಸಲು ಪ್ರಯತ್ನಿಸಿದನು. ಸತೀಶನ ಮಾತುಗಳನ್ನು ಕೇಳಿದ ಕರಿಯ, ಅಯ್ಯೋ ನಿನ್ನ ಮನೆ ಕಾಯ, ಲೋ ಮಹೇಶ, FM of ಮಾಡದೆ ಮಲಗಿದ್ಯಾ ನೋಡು, ಬಡ್ಕೋತಾ ಇದೆ ಕುಯ್ಯೋ ಮರ್ರೋ ಅಂತ, ನಿದ್ದೆ ಎಲ್ಲ ಹಾಳಾಗ್ತಿದೆ, ಮುಚ್ಕೊಂಡು ಎದ್ದು ಆಫ್ ಮಾಡಿದ್ರೆ ಸರಿ, ಇಲ್ಲಾಂದರೆ ಜಾಡ್ಸ್ ಒದಿತೀನಿ ಮಗನೇ ನೋಡು ಎಂದು ಕನವರಿಸುತ್ತಾ, ಈ ಸೊಳ್ಳೆ ಬೇರೆ ನನ್ನ ಹುಡುಗಿಗಿಂತ ಜಾಸ್ತಿ ಕಾಟ ಕೊಡ್ತವೆ ಎನ್ನುತ್ತಾ ಮತ್ತೆ ರಗ್ಗು ಹೊದ್ದು ಮಲಗಿದ. ಸತಿ ದಿಂಬಿನಿಂದ ಒಂದು ಸರಿಯಾಗಿ ಬಿಡುತ್ತಾ, ಲೋ ಕರಿಯ, ಇದು ನಿಮ್ಮ ಶಿವಾಜಿನಗರದ ಅರಮನೆ ಅಲ್ಲ, ಈ ಸತೀಶನ ಬಡ ಕುಟೀರ ಕಣೋ, ಏಳೋ ಮೇಲೆ ಎಂದು ಗುದ್ದಿದನು. ಎಚ್ಚರವಾದ ಕರಿಯ, ಅಯ್ಯೋ ಸತೀಶಣ್ಣ ಸಾರಿ, ನಮ್ಮನೆ ಅಂದ್ಕೊಂಡು ಮಾತಾಡಿದೆ, ಹೋಗ್ಲಿ ಬಿಡು, ಬೇಗ ಎದ್ದು ಮುಖ ತೊಳ್ಕೊಂಡು ಬಾ, ತಿಂಡಿ ಮಾಡೋಣ. ಗುರು ಎದ್ರಾ? ಹ್ಞೂ, ಅವರಿಬ್ಬರು ಎದ್ದು ಫ್ರೆಶ್ ಆಗಿ ಕೂತಿದ್ದಾರೆ, ನೀನೊಬ್ಬನೇ ಎಮ್ಮೆ ಥರ ಬಿದ್ದಿರೋದು. ಅಯ್ಯೋ ಅಣ್ಣ, ಜಲ್ದಿ ಎಬ್ಸೋದಲ್ವಾ, ನಮ್ಮ ಗುರುನ ಮಾತಾಡಿಸ್ಬೇಕು ಮೊದಲು. ಲೋ, ಅವನು ಆರಾಮಾಗಿದ್ದಾನೆ, ಹೋಗು ಮೊದಲು ಮುಖ ತೊಳ್ಕೊಂಡು ಬಂದು ತಿಂಡಿ ತಿನ್ನು. ಲೋ ಯತಿ, ನೀನು ಎದ್ದೇಳೋ ಎಂದು ಇಬ್ಬರನ್ನು ಬಲವಂತವಾಗಿ ಎಬ್ಬಿಸಿ ಕಳುಹಿಸಿದ ಸತೀಶ. ಅಷ್ಟರಲ್ಲಿ ಸೂರ್ಯ ನವೀನ ಎದ್ದು ರೆಡಿಯಾಗಿ ಗೌಡರ ಹತ್ತಿರ ಫೋನಲ್ಲಿ ಮಾತಾಡ್ತಾ ಕುಳಿತಿದ್ರು. ಸೂರ್ಯ ನೆನ್ನೆಗಿಂತ ಇಂದು ಬಹಳ ಆರಾಮಾಗಿ ಚೇತರಿಕೆಯಲ್ಲಿ ಇದ್ದ. ಎಲ್ಲರೂ ಬಂದು ಸುತ್ತಲೂ ಕೂತರು. ಬ್ಯಾಚುಲರ್ ರೂಮ್ ಆಗಿದ್ರಿಂದ ಎಲ್ರಿಗೂ ಸಾಕಾಗುವಷ್ಟು ತಟ್ಟೆ ಇರಲಿಲ್ಲ. ಒಂದೇ ತಟ್ಟೆಯಲ್ಲಿ ನವಿ ಮತ್ತು ಸೂರ್ಯ ಒಡ ಹುಟ್ಟಿದವರ ಹಾಗೆ ತಿನ್ನೋದನ್ನು ನೋಡಿದ ಸತೀಶ್ ಕಣ್ಣಲ್ಲಿ ಹನಿ ಮೂಡಿದವು. ತಿಂಡಿ ತಿಂದು ಗಾಡಿಯಲ್ಲಿ ಹೊರಟ ಎಲ್ಲರೂ ಸೂರ್ಯನ ಗಾಡಿ ನಿಂತಿದ್ದ ಜಾಗಕ್ಕೆ ಬಂದು ಸೂರ್ಯ ಮತ್ತು ಕರಿಯನಿಗೆ ಬೀಳ್ಕೊಟ್ಟು, ಸೂರ್ಯ, ನಿನ್ ಬಿಟ್ಟು ಹೋಗೋಕೆ ಮನಸ್ಸೇ ಬರ್ತಿಲ್ಲ ಕಣೋ ಎಂದು ರಾಮ ಲಕ್ಷ್ಮಣರ ಹಾಗೆ ಒಬ್ಬರಿಗೊಬ್ಬರು ತಬ್ಬಿಕೊಂಡು ಪರಸ್ಪರ ಬೀಳ್ಕೊಟ್ಟು ಫೋನ್ ನಂಬರ್ಗಳನ್ನು ತಗೊಂಡು, ಯಾವಾಗಾದರೂ ಫೋನ್ ಮಾಡ್ತಿರು ಮಗ, ಅವಾಗವಾಗ ಸಿಗ್ತಾ ಇರು ಎಂದು ಹೇಳಿ ಕೊನೆಯದಾಗಿ ಶೇಕ್ ಹ್ಯಾಂಡ್ ಮಾಡಿದರು.
ಸತಿ ಕೂಡ ಸೂರ್ಯ ನಿನ್ನ ಭೇಟಿ ತುಂಬ ಖುಷಿ ಕೊಟ್ಟಿದೆ, ಆದರೆ ಆರೋಗ್ಯದ ಕಡೆ ಗಮನ ಕೊಡು, ನಾವಿನ್ನು ಹೊರಡ್ತೀವಿ, ಕಾಲೇಜಿಗೆ ಟೈಮ್ ಆಗತ್ತೆ ಅಂತ ಹೇಳಿ ಹೊರಟರು. ಅವ್ರು ಹೋದತ್ತಲೇ ನೋಡುತ್ತಾ ನಿಂತಿದ್ದ ಸೂರ್ಯ, ಕರಿಯ ಗಾಡಿ ತಂದು ಗುರು ಹೊರಡೋಣ ಎಂದನು. ಏನೋ ನೆನಪಾದಂತಾಗಿ, ಲೋ ಕರಿಯ, ಮೊದಲು ನಮ್ಮೋರನ್ನ ಮಾತಾಡಿಸ್ಬೇಕು, ಆ ರಾಜೇಶ್ಗೆ ಫೋನ್ ಮಾಡಿ ನಮ್ಮವರ ಫೋನ್ ನಂಬರ್ ತಗೋ ಎಂದು ಹೇಳಿದ ಸೂರ್ಯ. ಏನಣ್ಣ, ಅದಕ್ಕೇನ ಮಾತಾಡ್ಸೋಕೆ ಇಷ್ಟು ಅರ್ಜೆಂಟಾ? ಅಲ್ಲೇ ಹೋಗಿ ನೋಡಿ ಮಾತಾಡ್ಬೋದಿತ್ತಪ್ಪ. ಇಲ್ಲ, ಇದು ಆತಂಕ ಆಗ್ತಿದೆ. ನಾನು ಆ ಕೆಲಸ ಮಾಡಲ್ಲ ಅಂದ ತಕ್ಷಣ ಆ ಡೀಲ್ ಕ್ಯಾನ್ಸಲ್ ಆಗತ್ತೆ ಅಂತ ನಂಗೆ ಅನ್ನಿಸ್ತಿಲ್ಲ. ಅವರಿಗೆ ಬೇರೆ ಯಾರಾದರೂ ಅಪಾಯ ಮಾಡ್ಬೋದು, ಮೊದಲು ಫೋನ್ ಮಾಡು, ಮಾತಾಡೋಣ ಎಂದು ಬೆನ್ನಿಗೆ ಗುದ್ದಿದ. ಹೊಡೆದೇ ಹೇಳಬೇಕಾ, ಮಾಡ್ತೀನಿರು ಎನ್ನುತ್ತಾ ರಾಜೇಶ್ ನಂಬರ್ಗೆ ಡಯಲ್ ಮಾಡಿದನು. ರಾಜೇಶ್ ಹತ್ತಿರ ಮಾತನಾಡಿ ಅರುಣಾಳ ಫೋನ್ ನಂಬರ್ ತಗೊಂಡು ಕಾಲ್ ಕಟ್ ಮಾಡ್ದ ಕರಿಯ. ಫೋನ್ ನಂಬರ್ ಸಿಕ್ಕ ಕೂಡಲೇ ಒಂದು ಕ್ಷಣವೂ ತಡ ಮಾಡದೆ ಅರುಣ ನಂಬರ್ಗೆ ತನ್ನ ಫೋನ್ನಿಂದ ಡಯಲ್ ಮಾಡಿ ಅವಳ ಧನಿಗಾಗಿ ಉಸಿರು ಬಿಗಿ ಹಿಡಿದು ಕಾದನು ಸೂರ್ಯ. ರಾತ್ರಿ ನಿದ್ದೆ ಇರದ ಕಾರಣ ಲೇಟಾಗಿ ಎದ್ದಿದ್ದ ಅರುಣ ಆಫೀಸ್ಗೆ ತಡವಾಯಿತೆಂದು ತರಾತುರಿಯಲ್ಲಿ ಹೊರಟು ಬಸ್ಗಾಗಿ ಕಾಯುತ್ತಾ ನಿಂತಿದ್ದಳು. ಫೋನ್ ರಿಂಗಾಗಿ ರಿಸೀವ್ ಮಾಡಿದವಳಿಗೆ ಆ ಕಡೆಯ ಉಸಿರಿನ ಶಬ್ದಕ್ಕೆ ಸೂರ್ಯ ಅಂತ ಗೊತ್ತಾಗಿ ಮೈ ಜುಮ್ ಎನಿಸಿತ್ತು. ನೆನೆದವರ ಮನದಲ್ಲಿ ಮನದಿನಿಯ ಎಂದು ಮನಸ್ಸಿನಲ್ಲೇ ಹೇಳಿಕೊಂಡು ಗೊತ್ತಿಲ್ಲದವಳ ಹಾಗೆ ಹೆಲೋ, ಯಾರು ಎಂದಳು. ಅವಳ ಧನಿ ಕೇಳಿ ಮೈ ರೋಮಾಂಚನವಾಗಿತ್ತು. ಮೈ ಮರೆತು ನಿಂತಿದ್ದ ಸೂರ್ಯನನ್ನ ಕರಿಯ ಎಚ್ಚರಿಸಿದ. ನಾನ್ ಕಣ್ರಿ ನಮ್ಮೋರೆ ಸೂರ್ಯ. ಓ ಸಾವುಕಾರರು, ಏನು ಒಂದು ವಾರ ಆದಮೇಲೆ ಫೋನ್ ಮಾಡಿದ್ದು? ನನ್ನ ಗಾಡಿ ಎಲ್ಲಿ? ಆಸಾಮಿ ಗಾಡಿ. ಆಸಾಮಿನೂ ಇಲ್ಲ, ಗಾಡಿನೂ ಇಲ್ಲ, ಗಾಡಿ ತೊಗೊಂಡು ಹೋದ ಮನುಷ್ಯನೂ ಇಲ್ಲ. ನಾನೇ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು, ಮತ್ತು ಗಾಡಿ ತೊಗೊಂಡು ಹೋದರ್ನ ಹುಡುಕಿ ಕೊಡಿ ಅಂತ ಎಂದಳು ವಾರದಿಂದ ಮಿಸ್ ಮಾಡಿಕೊಂಡ ಅಸಮಾಧಾನ ಹೊರಹಾಕತ್ತ. ತಪ್ಪಾಯಿತು ಮೇಡಮ್ ಅವರೇ, ಸ್ವಲ್ಪ ಆರೋಗ್ಯ ಕೈ ಕೊಟ್ಟಿತ್ತು, ಹಾಗಾಗಿ ನಿಮಗೆ ಸಿಗೋಕೆ ನಿಮ್ಮ ಗಾಡಿ ವಾಪಸ್ ಕೊಡೋಕ್ಕಾಗಲಿಲ್ಲ. ನಮ್ಮೋರು ಅಂದಮೇಲೆ ಕೋಪ ಮಾಡ್ಕೊಳ್ದೆ ಕ್ಷಮಿಸ್ಬೇಕಪ್ಪ. ಏನು ಮೈಗೆ ಹುಷಾರಿಲ್ವಾ? ಈಗ ಹೇಗಿದ್ದೀರಿ? ಹಾಸ್ಪಿಟಲ್ಗೆ ಹೋಗಿದ್ರಾ? ಏನಂದ್ರು ಡಾಕ್ಟ್ರು? ಈಗ ಎಲ್ಲಿದ್ದೀರಾ ಹೇಳಿ, ನಾನೇ ಅಲ್ಲಿಗೆ ಬರ್ತೀನಿ, ಮತ್ತೊಮ್ಮೆ ಹಾಸ್ಪಿಟಲ್ಗೆ ಹೋಗಿ ಬರೋಣ ಎಂದು ಒಂದೇ ಉಸಿರಿಗೆ ಗಾಬರಿಯಿಂದ ಪ್ರಶ್ನಿಸಿದಳು. ಅಯ್ಯೋ ಸಮಾಧಾನ ಮಾಡ್ಕೊಳ್ಳಿ, ಈಗ ಆರಾಮಾಗಿಯೇ ಇದ್ದೀನಿ, ನೀವೇನೂ ಗಾಬರಿ ಆಗೋದು ಬೇಡ. ನಿಮ್ಮ ಜೊತೆ ಮಾತನಾಡಿ ತುಂಬ ದಿನ ಆಗಿತ್ತಲ್ಲ, ಅದಕ್ಕೆ ರಾಜೇಶ್ ಅವ್ರ ಹತ್ರ ನಿಮ್ಮ ನಂಬರ್ ತೊಗೊಂಡು ಫೋನ್ ಮಾಡಿದೆ. ನಿಜ ಹೇಳಿ ಸೂರ್ಯ, ನೀವೀಗ ಆರಾಮಾಗಿದ್ದೀರಾ ತಾನೇ? ನಂಗೆ ಯಾಕೋ ಸುಳ್ಳು ಹೇಳ್ತಿದ್ದೀರಾ ಅನ್ನಿಸ್ತಿದೆ. ಇಲ್ಲ ನಮ್ಮೋರೆ, ನಾನು ಹುಷಾರಾಗಿದ್ದೀನಿ, ನಿಮಗೆ ಸಂಜೆ ಸಿಗ್ತೀನಿ ಆಯಿತಾ? ನೀವು ಆರಾಮಾಗಿರಿ, ಏನೇ ಸಮಸ್ಯೆಗಳು ಬಂದರೂ ಇದೇ ನಂಬರ್ಗೆ ಫೋನ್ ಮಾಡಿ ಆಯಿತಾ?
ಸರಿ ಸೂರ್ಯ, ನನಗೂ ಆಫೀಸ್ಗೆ ಟೈಮ್ ಆಗ್ತಿದೆ, ಸಂಜೆ ಸಿಗೋಣ, ಬಾಯ್ ಎನ್ನುತ್ತಾ ಫೋನ್ ಕಟ್ ಮಾಡಿ ನಿನ್ನೆ ಮನಸ್ಸಿಗೆ ಆದ ತಳಮಳ ಯಾಕೆ ಅನ್ನೋದಕ್ಕೆ ಉತ್ತರ ಸಿಕ್ತು ನೋಡು. ಅವ್ರಿಗೆ ಹುಷಾರಿಲ್ಲದಕ್ಕೆ ಮನಸ್ಸು ಅಷ್ಟು ಚಡ್ಪಡಿಸಿದೆ, ನಿದ್ದೆ ಇಲ್ಲದೆ. ಮೊದಲು ಸಂಜೆ ಎಲ್ಲ ಕೆಲಸ ಮುಗಿಸಿ ಅವರನ್ನು ನೋಡಬೇಕು ಎಂದುಕೊಳ್ಳುತ್ತಾ ಈ ಬಸ್ಗೆ ವೆಯ್ಟ್ ಮಾಡಿದ್ರೆ ಆಗಲ್ಲ, ಆಟೋದಲ್ಲಿ ಹೋಗಿ ಕೆಲಸ ಮುಗಿಸಿದ್ರೆ ಅವರನ್ನು ಸಮಾಧಾನದಿಂದ ಭೇಟಿ ಮಾಡ್ಬೋದು ಎನ್ನುತ್ತಾ ಅಲ್ಲೇ ಪಕ್ಕದಲ್ಲಿ ನಿಂತಿದ್ದ ಆಟೋ ಹತ್ತಿರ ಹೋಗಿ ಆಫೀಸ್ ಅಡ್ರೆಸ್ ಹೇಳಿ ಹೋಗಲು ಹೇಳಿದಳು. ಫೋನಲ್ಲಿ ಸೂರ್ಯನ ನಂಬರನ್ನು ನಮ್ಮೋರು ಎನ್ನುತ್ತಾ ಸೇವ್ ಮಾಡಿ ಮುಗುಳು ನಕ್ಕಳು. ಮನಸ್ಸಲ್ಲಿ ಯಾವುದೋ ಕಲ್ಪನಾ ಲೋಕ ಕಂಡಂತಾಗಿ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುವುದು. ಧನ್ಯವಾದಗಳು.